ಬಡ ಜನರಿಗೆ ನೀಡಲಾಗುವ ಐದು ಮನೆ ನಿವೇಶನಗಳನ್ನು ಮಹಮ್ಮದ್ ಅಲಿ ಅವರು ದುರುಪಯೋಗ ಮಾಡಿದ್ದಾರೆಂಬ ಆರೋಪಕ್ಕೆ ಸಂಬಂಧಿಸಿ ಇಲಾಖೆಗೆ ನೀಡಿದ ದೂರು ಮತ್ತು ಕೆಮ್ಮಿಂಚಿ ಗ್ರಾಮದ ಎರಡು ಹಕ್ಕು ಪತ್ರದಲ್ಲಿ ಪುರಸಭೆಯಿಂದ ಪರವಾನಿಗೆ ಪಡೆಯದೆ ಫೌಂಡೇಶನ್ ಹಾಕುವ ಕೆಲಸ ಮಾಡಿರುವುದು ಸುಳ್ಳಾದರೆ ನಾನು ಕಾಂಗ್ರೆಸ್ ಪಕ್ಷದಿಂದ ಮತ್ತು ಸಾಮಾಜಿಕ ಕ್ಷೇತ್ರದಿಂದ ನಿವೃತ್ತಿ ಹೊಂದಲಿದ್ದೇನೆ ಎಂದು ಇಸಕ್ ಸಾಲ್ಮರ ಹೇಳಿದರು ಈ ಕುರಿತು ಇಂದು ಸುದ್ದಿಗೋಷ್ಠಿ ನಡೆಸಿದ ಇಸಕ್ ಸಾಲ್ಮರ ಈ ವಿಚಾರದ ಕುರಿತಾಗಿ ನಾನು ನಂಬುವ ಮತ್ತು ಅವರು ನಂಬುವ ಸ್ಥಳಕ್ಕೆ ಬಂದು ಪ್ರಮಾಣ ಮಾಡಲು ಸಿದ್ಧ ಎಂದು ಸವಾಲಿಸಿದರು ಸುದ್ದಿಗೋಷ್ಠಿಯಲ್ಲಿ ಅಂತೂ ಪಾಟೀಲ್ ಉಪಸ್ಥಿತರಿದ್ದರು ಅವರೆಲ್ಲ ಬಿಟ್ಟು ಬಂದಿದ್ದೇನೆ ಅಂತ ಹೇಳ್ತಾರೆ ಆದರೆ ಅವರಿಗೆ ಅವರಿಗೆ ಬರ್ತಕ್ಕಂಥ ಆ ಜಮೀನಿನ ಪಾಲನ್ನು ಯಾರ ಹೆಸರಿಗೆ ಅವರು ಬರ ಬರೆಸಿಕೊಟ್ಟಿದ್ದಾರೆ ಅಂತ ನಮಗೆ ಅದು ಬೇಕಾಗಿದೆ ಅವರು ಸ್ಪಷ್ಟೀಕರಣ ನೀಡಲಿ ಅವರು ನೂರು ಎಕರೆ ಜಮೀನು ಅವರ ಕುಟುಂಬಕ್ಕೆ ಇದ್ದರೆ ಅವರ ಕುಟುಂಬದ ಅವರಿಗೆ ಪಾಲಿಗೆ ಬರತಕ್ಕಂಥ ಜಮೀನನ್ನು ಯಾರ ಹೆಸರಿಗೆ ಅವರು ದಾನ ಮಾಡಿದ್ದಾರೆ ಇಲ್ಲದರೆ ಯಾರ ಅದನ್ನು ಭರಿಸಿಕೊಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥ ಒಂದು ವಿಷಯವನ್ನು ಅವರು ಬಹಿರಂಗ ಮಾಡಬೇಕು ಮತ್ತು ನಾನು ಮೊನ್ನೆ ಪಕ್ಷದ ಎಲ್ಲ ಮುಖಂಡರಿಗೆ ಮಾತಾಡಿದ್ದೇನೆ ಪಕ್ಷ ಶಾಸಕರ ಸಮೇತ ಬ್ಲಾಕ್ ಬ್ಲಾಕ್ ಅಧ್ಯಕ್ಷರಿಗೆ ಎಲ್ಲರಿಗೆ ನಾನು ಮನವಿ ಮಾಡ್ತೇನೆ ಈ ಹಗರಣ ಈಗ ತನಿಖೆ ಹಂತದಲ್ಲಿದೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಅದನ್ನು ತನಿಖೆ ಮಾಡ್ತಾರೆ ಅವರು ತಪ್ಪಿಸ್ತಾರೆ ಆಗ್ತಾರೆ ಅದಕ್ಕಿಂತ ಮುಂಚೆ ಅವರು ನಗರ ಕಾಂಗ್ರೆಸ್ ಅಧ್ಯಕ್ಷಕರಾಗಿ ರಾಜೀನಾಮೆ ಕೊಡಬೇಕಾಗ್ತದೆ ನೋಡಿ ಸ್ವಾಮಿ ನಾನು ಕೂಡ ಕಳೆದ ಮೂವತ್ತು ಮೂವತ್ತೆರಡು ವರ್ಷಗಳಿಂದ ಪುತ್ತೂರಿನಲ್ಲಿ ನಾನು ಸೊರಕೆಯ ಕಾಲದಿಂದ ಇಷ್ಟರ ಹೋಗಿ ನಾನು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಸಾಮಾಜಿಕ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೇನೆ ಒಮ್ಮೆ ಕೆ ಪಿ ಅಬ್ದುಲ್ಲರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆಗ ವಿನಯ್ ಕುಮಾರ್ ಸೊರಕೆ ಇಲ್ಲಿ ಎಮ್ ಎಲ್ ಎ ಆಗಿದ್ದರು ಆಗ ಸಂಪ್ಯ ಮಂಡಲ ಪ್ರಧಾನರಾಗಿ ಇವರು ಆಯ್ಕೆಯಾಗ ಆಗ ಪಕ್ಷದಲ್ಲಿ ಭಾಳ ಗೊಂದಲಗಳಾಯಿತು ಒಂದು ಗುಂಪು ಇವರನ್ನು ಮಾಡಬಾರದು ಒಂದು ಗುಂಪು ಇವರನ್ನು ಮಾಡಬೇಕು ಅಂತ ಹೇಳಿ ಆಗ ಕೆಪಿ ಅಬ್ದುಲ್ರು ಏನು ಹೇಳಿದರು ಗೊತ್ತಾ ಅವರು ಈಗ ತೀರು ಹೋಗಿದ್ದಾರೆ ಕೆಪಿ ಅಬ್ದುಲ್ರು ಏನು ಹೇಳಿದರು ಅಂತ ಹೇಳಿದರೆ ನಮ್ಮ ಲೀಡರ್ಗಳ ಹತ್ರ ನಮ್ಮ ಬಾಬ್ ಭಂಡಾರಿ ನಮ್ಮ ಸಿ ಪಿ ಜಯರಾಮ್ ಗೌಡ ಜೀವನ್ ಭಂಡಾರಿ ಡಾಲ್ಫಿ ರೇಗೋ ಮತ್ತು ಚಲ್ಲಿಯಡ್ಕ ನವೀನ್ ರೈಯ ತಂದೆ ಚೆಲ್ಯಡ್ಕ ನಮ್ಮ ರೈ ಅವರು ದೇವಪ್ಪಗೌಡ್ರು ಅದೇ ರೀತಿ ಹಲವಾರು ಕಾಂಗ್ರೆಸ್ ಮುಖಂಡರು ಒಂದು ಕಡೆ ಸೇರಿದಾಗ ಕೆ ಪಿ ರನ್ನು ಮಾತನ್ನು ಹೇಳಿದರು ನಿಕ್ಳು ನಿಮ್ಮ ಮರಿನ ಸಾಂಗ್ ಕೊಂದುಲ್ಲು ಜಾಸ್ತಿ ಐಕ ಇನ್ನೂ ಮಲ್ಪೆರ ಫೋಡ್ಚಿ ನಿಕ್ಲೆಗೆ ಅವು ತುಚ್ಚು ಅಂತೇಳಿ ಸ್ವಲ್ಪ ದಿನ ನಂತರ ಹಾಗೆ ಆಯಿತು ಅದರ ನಂತರ ಸುಧಾಕರ್ ಅವರೊಮ್ಮೆ ನನಗೆ ಮನೆಯಲ್ಲಿ ಅವ್ರ ಮನೆಯಲ್ಲಿ ಹೇಳಿದ್ರು ಈಗ ಮೊನ್ನೆ ತೀರೋದ್ರು ನಮ್ಮ ರಾಯ ಆಯ್ನ ಬಿರಾಡೆ ಆ ಎನ್ನು ಒಟ್ಟಿಗೂ ಸುಮಾರು ರೋಸನ್ನು ರೋಸನಿ ಹೋಟೆಲ್ ಮಧ್ಯಾಹ್ನ ಉಂಡು ರಾಜಕೀಯ ಮಲ್ತು ಬಂದಿದ್ರೆ ಹೆಂಗೆ ವಿರೋಧ ಮಲ್ತು ಬೇಕು ನಿಕ್ಕಿ ಎತ್ತು ಸಪೋರ್ಟ್ ಮಾಡ್ತೀನಿ ಅಂತ ಕೇಳಿದ್ದಾರೆ ಮೊಹಮ್ಮದ್ ಅಲಿ ಅವರು ಎಲ್ಲ ನಾಯಕರ ಹತ್ರ ಎಲ್ಲ ಕಾರ್ಯಕರ್ತರ ಹತ್ರ ಅವರು ಸರಿಯಾಗಿ ಇರುತ್ತಿದ್ರೆ ಅವರಿಗೆ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗ್ತಿದ್ರು ಪುತ್ತೂರಲ್ಲಿ ನಗರಸಭೆಯ ಅಧ್ಯಕ್ಷ ಆಗೋಗೋ ವಿರೋಧ ಆಯಿತು ಅವರಿಗೆ ಎಲ್ಲರೂ ವಿರೋಧಿಗಳೇ ಹುಟ್ಟಿಕೊಂಡಿದ್ದಾರೆ ಎಷ್ಟು ಜನ ವಿರೋಧಿಗಳು ಮೊನ್ನೆ ನಾನು ಕಮಿಷನರಿಗೆ ನಾನು ಅದರ ಕಾಪಿಯನ್ನು ಕೊಡಲಿಕ್ಕೆ ಹೋದಾಗ ಅವರು ಹೇಳಿದರು ರೂ ನನ್ನ ಮೇಲೆ ಹೇಗಾದರೂ ಕಂಪ್ಲೇಂಟ್ ಉಂಟು ಮಾರೆ ಆ ರೂಪಾ ಶೆಟ್ಟಿ ಮೇಲೆ ನೂರ ನಲವತ್ತು ಇನ್ಕ್ವೈರಿ ಅಂಥದಲ್ಲಿದೆ ಅಂತ ನೂರ ನಲವತ್ತು ಕಂಪ್ಲೇಂಟ್ ಒಂದು ಖಾಲಿ ಒಂದು ರೂಪ ಶೆಟ್ಟಿ ಇಷ್ಟ ತನಕ ಪುತ್ತೂರು ನಗರಸಭೆಯಲ್ಲಿ ಇಷ್ಟು ವರ್ಷದಿಂದ ಅವ ಮುನ್ಸಿಪಾಲ್ಟಿ ಮೆಂಬರ್ ಆದಲ್ಲ ಆಗ ಎಷ್ಟು ಜನ ಮುಖ್ಯಾಧಿಕಾರಿಗಳು ಈಗ ಕಮಿಷನರ್ ಗ್ರೇಡಲ್ಲಿದೆ ಮುಖ್ಯಾಧಿಕಾರಿಗಳತ್ರ ಎಲ್ಲರ ಹತ್ರ ಗಲಾಟೆ ನಮ್ಮ ಹತ್ರ ಬಿಡಿ ಕಾಂಗ್ರೆಸ್ ಲೀಡರ್ಗಳ ಹತ್ರ ಬಿಡಿ ಅಧಿಕಾರಿಗಳ ಹತ್ರ ಕೂಡ ಅಧಿಕಾರಿಗಳ ಹತ್ರ ನಾವು ಅವ್ರು ತಪ್ಪು ಮಾಡಿದರೆ ಮಾತಾಡಬೇಕು ಆದರೆ ಒಂದು ಮಾನಸಿಕ ಹಿಂಸೆ ಕೊಡ್ತಕ್ಕಂಥ ದೇವರು ಮೆಚ್ಚುವ ಕೆಲಸ ಅಲ್ಲ ಅದಲ್ಲದೆ ಒಂದು ಮೊಹಮ್ಮದ್ ಅಲಿ ಅಂತ ಹೇಳಿ ಹೇಳುವ ವ್ಯಕ್ತಿ ಒಂದು ಮುಸಲ್ಮಾನ್ ಧರ್ಮಕ್ಕೆ ಸೇರಿದ ಒಂದು ಇಸ್ಲಾಂ ಮತಕ್ಕೆ ಸೇರಿದ ಜನ ನಮ್ಮ ತತ್ವ ಏನು ಹೇಳ್ತದೆ ಅಂತೇಳಿದರೆ ಇನ್ನೊಬ್ಬರಿಗೆ ಸಹಾಯ ಮಾಡು ಇನ್ನೊಬ್ಬರಿಗೆ ನೀನು ಅವಹೇಳನ ಮಾಡಬೇಡ ಅಂತ ನಾನು ಎಲ್ ಯಾವತ್ತೂ ಯಾವ ನಾಯಕರನ್ನು ಕೂಡ ಯಾವ ಧರ್ಮದ ಜನರೇ ಜನರಿಗೆ ಸಮಾಜದಲ್ಲಿ ನಾನು ಅವಹೇಳನ ಮಾಡ್ತಕ್ಕಂಥ ಕೆಲಸಕ್ಕೆ ನಾನು ಹೋಗೋದಿಲ್ಲ ನಾನಿದು ಪತ್ರಿಕೆಗೋಷ್ಠಿ ಈಗ ನನಗೆ ಕರೆಯೋದೇ ಉಪಾಯ ಇಲ್ಲ ನಾವು ಹೇಳಿದ್ದು ಸುಳ್ಳು ಸುಪಾರಿ ತಗೊಂಡು ಪತ್ರಿಕೆಗೋಷ್ಠಿ ಮಾಡ್ತಾರೆ ಸುಪಾರಿ ತಗೊಂಡು ಸುಪಾರಿ ಅಂತ ಹೇಳುವಂಥ ಮಾತು ಅದು ನಮಗೆ ಅನ್ವಯ ಆಗುವುದಿಲ್ಲ ಅದು ದೊಡ್ಡ ದೊಡ್ಡ ಗೂಂಡಗಳಿಗೆ ಅನ್ವಯ ಆಗ್ತದೆ ಸುಪಾರಿ ತಗೊಂಡು ಬೇರೆ ರೀತಿಯ ಮರ್ಡರ್ ಗಿರ್ಡರ್ ಮಾಡ್ತಾರೆ ನಮಗೆ ಸುಪಾರಿ ತಗೊಂಡಿದೆ ಅಂತ ವಾಟ್ಸಪ್ಪಲ್ಲಿ ಅದರಲ್ಲಿ ಇದರಲ್ಲೆಲ್ಲ ಬರೆದಿದ್ದಾರೆ ನಮ್ಮ ಹಿಂದೆ ಭಾಳ ಜನ ಇದ್ದಾರೆ ಅಂತ ಹೇಳ್ತಾರೆ ನನಗೆ ಎಲ್ಲರ ಪರಿಚಯ ಇದೆ ಎಲ್ಲ ಪಕ್ಷದವರ ಲೀಡರ್ಗಳು ನನಗೆ ಪರಿಚಯ ಇದೆ ನಾವು ಯಾರ ಹತ್ರ ನಿಷ್ಠೋ ಮಾ ನಿಷ್ಠ ರಾಜ್ಯಕ್ಕೆ ನಾವು ಮಾಡುವುದಿಲ್ಲ ಈಗ ಉದಾಹರಣೆಗೆ ಎಲ್ಲ ಪಕ್ಷದ ನಾಯಕರು ಇರಬಹುದು ಇವರು ಎಲ್ಲ ಪಕ್ಷದ ನಾಯಕರಿಗೂ ತೊಂದರೆ ಮಾಡಿದ್ದಾರೆ ನನಗೆ ಎಲ್ಲ ಪಕ್ಷದ ನಾಯಕರು ಜೆ ಡಿ ಎಸ್ನವರು ಬಿ ಜೆ ಪಿಯವರು ಕಮ್ಯುನಿಸ್ಟ್ನವರು ಎಲ್ಲರೂ ಮೊನ್ನೆಯಿಂದ ನನಗೆ ಕಾಲ್ ಮಾಡಿದ್ದಾರೆ ಬಿಡಬಾರ್ದು ನಿಮ್ಮ ಹಿಂಬದಿ ನಾವು ಇದ್ದೇವೆ ಅಂತೇಳಿ ನಾವು ಇವರಿಗೆ ಆವತ್ತಿನಿಂದ ಮುತ್ತಪ್ರೈ ಕಾಲದಿಂದ ದೊಡ್ಡ ದೊಡ್ಡ ಲೀಡರ್ಗಳಿದ್ದ ಕಾಲದಿಂದ ಇವರಿಗೆ ಎಲ್ಲರೂ ಅಗೆ ನಮಗೆ ಯಾರ ಹತ್ರ ಅಗೆ ಇಲ್ಲ ನಂಜಿಯಲ್ಲಿ ಮತ್ತು ಬೇರೆ ರೀತಿಯಲ್ಲಿ ಕೆಲವು ಹಗೆಗಳು ಬರ್ತದೆ ಆದರೆ ನಾವು ಯಾವ ಬಿಲ್ಡಿಂಗೂ ನಾನು ಕಂಪ್ಲೇಂಟ್ ಮಾಡಲಿಲ್ಲ ನನಗೆ ಮತ್ತೂ ಸಹ ಮಾಹಿತಿ ಬಂತು ಮೊನ್ನೆ ನಾನು ಅಷ್ಟು ಜನರ ಹೆಸರು ಹೇಳಿದಲ್ಲ ಸಂಪ್ಯ ಗ್ರಾಮಾಂತರ ಪ್ರದೇಶ ಆರ್ಯಾಪು ಸೊಸೈಟಿಯ ಎದುರುಗಡೆ ಪಾಂಡುರಂಗ ಶರಣಿ ಅಂತ ಒಬ್ಬರಿದ್ದಾರೆ ಅವರಿಗೆ ಮನೆ ಕಟ್ಟಲಿಕ್ಕೆ ಕಂಪ್ಲೇಂಟ್ ಮಾಡಿದ್ದಾರೆ ಸುಲೈಮಾನ್ ಅಂತ ಹೇಳುವವರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ ಮತ್ತು ದರ್ಬೆಯಲ್ಲಿ ಉಮೇಶ್ ನಾಯ್ ಸಾಹಿತಿ ಅವರು ಸಾಹಿತಿ ಅಂತ ಹೇಳಿ ಹೇಳಿದರು ಅವರು ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿಲ್ಲ ನನಗೆ ಬೇರೊಬ್ಬರು ಫ್ರೆಂಡ್ ಫೋನ್ ಮಾಡಿದರೆ ನಾಳೆ ನೀವು ಪತ್ರಿಕೋಷ್ಠಿಯಲ್ಲಿ ಹೇಳಬೇಕು ಅಂತ ಹೇಳಿ ಓ ಇದು ಉಮೇಶ್ ನಾಯ್ಕ್ ಅಂತ ಹೇಳುವರು ಅವರು ಅವರ ಬಿಲ್ಡಿಂಗಿಗೆ ಕಂಪ್ಲೇಂಟ್ ಮಾಡಿದ್ದಾರೆ ದರ್ಬೆಯಲ್ಲಿ ಕಿರಣ್ ಎಂಟರ್ಪ್ರೈಸಸ್ ಅಂತ ಒಂದು ಸರ್ವಿಸ್ ಸ್ಟೇಷನ್ ಇದೆ ಅವರು ಕೂಡ ನನಗೆ ಕಾಲ್ ಮಾಡಿದ್ದಾರೆ ಕಾಂತಾ ಬಂದವರು ಕಾಲ್ ಮಾಡಿದ್ದಾರೆ ಮತ್ತು ಬೇರೆ ಇಲ್ಲಿ ತುಂಬ ಈಗ ನಾನು ಮುನ್ಸಿಪಾಲ್ಟಿಯಲ್ಲಿ ಕಮಿಷನರ್ಗೆ ಕೇಳಿದ್ದೇನೆ ಮೊಹಮ್ಮದ್ ಅಲಿ ಸೈ ಇರುವ ಕಂಪ್ಲೇಂಟ್ ಅದು ಲೀಗಲ್ ಅನ್ಲೀಗಲ್ ಎರಡು ನನಗೆ ಕೊಡಬೇಕು ಲೀಗಲ್ ಇದ್ದಕ್ಕೂ ಅವ ಕಂಪ್ಲೇಂಟ್ ಮಾಡಿದ್ದಾನೆ ಇಲ್ಲೀಗಲ್ಗೆ ಮಾಡಿದ್ದಾನೆ ಇಲ್ಲೀಗಲ್ ನಾನು ಸಪೋರ್ಟ್ ಮಾಡುವುದಿಲ್ಲ ಲೀಗಲ್ ಇದ್ದವರಿಗೆ ನಾನು ಅವರನ್ನೆಲ್ಲ ಬೆಂಗಳೂರಿಗೆ ಕರ್ಕೊಂಡೋಗಿ ನಿಲ್ಲಿಸಿ ರೈಮ್ ಖಾನ್ ಹತ್ರ ಮಾತಾಡಿ ನಗರಸ ನಗರಸಭಾ ಮಿನಿಸ್ಟರ್ ಖಾನ್ ಮೊನ್ನೆ ನನಗೆ ಸಿಕ್ಕಿದ್ದಾರೆ ಮಾತಾಡಿದ್ದೇನೆ ಅವರು ಹೇಳಿದರು ನೀವು ಅರ್ಜಿ ಮಾಡಿ ನಮಗೆ ತೊಂದರೆ ಇದ್ದರೆ ನಾನು ಅದಕ್ಕೆ ಸಹಾಯ ಮಾಡ್ತೇನೆ ಅಂತ ಹೇಳಿದ್ದಾರೆ ದಿನೇಶ್ ಗುಂಡೂರಾವ್ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರಿಗೆ ಕೂಡ ಹೇಳಿದ್ದೇನೆ ಮತ್ತು ರಮನಾಥ್ ರೈ ವಿನಾಯಕ್ ಕುಮಾರ್ ಸೊರಕ್ಕೆ ಅಶೋಕ್ ರೈ ಹೇಮನಾಥ್ ಶೆಟ್ಟಿ ಎಲ್ರಿಗೂ ನಾನು ಹೇಳ್ತೇನೆ ಮತ್ತೊಂದು ವಿಚಾರ ಏನು ಅಂತೇಳಿದರೆ ಅವರು ಹೇಮನಾಥ್ ಶೆಟ್ಟಿ ಜೊತೆಯಲ್ಲಿದ್ದರು ಬ್ಲಾಕ್ ಅಧ್ಯಕ್ಷರು ಇವಾಗ ಹೇಮನಾಥ್ ಶೆಟ್ಟಿ ಜೊತೆಯಲ್ಲಿ ಇರುವಾಗ ನಾನು ಸ್ವಲ್ಪ ಆಚೆ ಇದ್ದೆ ಆಗ ಸಾಲ್ಮರದಲ್ಲಿ ಒಂದು ಮೀಟಿಂಗ್ ಆದಾಗ ಕಿಟ್ಟನಗೌಡರು ಇದ್ದು ಬಪ್ಪಳಿಗೆ ಹಿರಿಯರಾದ ಕಿಟ್ಟನಗೌಡರು ಅವರು ಅದೇ ಮೀಟಿಂಗಲ್ಲಿ ಅವ ನಮಗೆ ಡೋಸಿಟ್ಟು ಏನು ಮಾತಾಡಿದ್ದೆ ಗೊತ್ತ ಇಪ್ಪತ್ತು ವರ್ಷ ಮೊದಲು ನನಗೆ ಏನು ಹೆದರಿಕೆ ನಾವು ಸುಪಾರಿ ತೊಡು ಈ ಪತ್ರಿಗೋಷ್ಠಿ ಮಾಡಿ ಒಂದು ಸಾವಿರ ರೂಪಾಯಿ ಕಟ್ಟಲಿಕ್ಕೆ ಇರೋದು ಅದ್ದುನಂತ ಹೇಳಿದರೆ ಕಟ್ತಾರೆ ಕಟ್ಟುವಾರೆ ಅಂತ ಜೋಸ್ತೀನಪ್ಪ ಇಲ್ಲ ದುಡ್ಡು ಇಲ್ಲದ್ರೆ ಸುಧಾಕರ್ ಹತ್ರ ಬುಕ್ಕ ಬುಕ್ಕಾಗೆ ಮುಖುದ ನಂಗೆ ಗಡ್ಡಿ ಈರು ಕಟ್ಲೆ ಅಂತ ಹೇಳಿದ ಅವ್ರು ಕಟ್ತಾರೆ ಅದಕ್ಕೆ ಸುಪಾರಿ ತಗೊಂಡು ಅಂತ ಹೇಳುವಂಥ ಮನುಷ್ಯ ಎಂಥ ಮನುಷ್ಯ ಅವ ಸುಪಾರಿ ತಗೊಂಡು ನಾವು ಪ್ರೆಸ್ ಮಾಡಿದ್ದೇವೆ ಅಂತ ಹೇಳಿ ಇದು ಯಾರು ನಂಬತಕ್ಕಂಥ ಕೆಲಸವ ನಾನು ಸೋಮವಾರ ನಂತರ ನಮ್ಮ ಉಪವಾಸ ಕಾರ್ಯಕ್ರಮ ಒಂದು ತಿಂಗಳು ನಾವು ಭಾಳಷ್ಟು ತಾಳ್ಮೆಯಿಂದ ಸಂಯಮದಿಂದ ನಾವು ಬದುಕಬೇಕಾಗ್ತದೆ ಆದ ಕಾರಣ ಇವತ್ತೇ ನಾನು ಪತ್ರಿಕೋಷ್ಠಿ ಕರೆದಿದ್ದೇನೆ ಇನ್ನು ಏನು ಇದ್ದರೂ ರಂಜಾನ್ ಹಬ್ಬದ ನಂತರ ನಾವು ಏನು ಮಾಡಬೇಕಂತ ಅವಶ್ಯಕತೆ ಬಂದರೆ ಮತ್ತೆ ಮಾಡ್ತೇನೆ ಮತ್ತೆ ನಮಗೆ ಅವರ ನೂರು ಎಕರೆ ಜಮೀನು ನಮಗೆ ಬೇಡ ಮೊಹಮ್ಮದ್ ಅಲಿಗೆ ನೂರು ಎಕರೆ ಇರಲಿ ಅವರು ದೊಡ್ಡ ಶ್ರೀಮಂತರಾಗಲಿ ಒಳ್ಳೆಯದಾಗಲಿ ಅವ್ರು ಆದರೆ ಅವರ ಒಂದು ಸೆನ್ಸ್ ಜಮೀನು ನಮಗೆ ಬೇಡ ಇವತ್ತು ನೂರು ಎಕರೆ ಜಮೀನು ಇದ್ದವ ನೂರು ಎಕರೆ ಜಮೀನು ಇದ್ದವ ಬಿಟ್ಟು ಬರಬೇಕಾದ್ರೆ ಅವನು ಯಾರಿಗೆ ಕುಟುಂಬದಲ್ಲಿ ಕೊಡಬೇಕು ಅವರಿಗೆ ಸಂತತ ನಷ್ಟ ಪ್ರಕಾರ ಇಲ್ಲ ದಾನಪತ್ರ ಪ್ರಕಾರ ನನಗೆ ಬೇಡ ನನ್ನ ಅಕ್ಕನಿಗೆ ಇಲ್ಲ ಅಣ್ಣನಿಗೆ ಅಂತ ಅವರು ಕೊಡಬೇಕಾಗ್ತದೆ ಇದು ಸುಳ್ಳು ನೂರೆಕರೆ ಜಮೀನ್ದಾರರು ಆಗಿರ್ಬೋದು ಅವರ ಅಜ್ಜನಿಂದ ಅಜ್ಜನಿಂದ ಆಗಿರ್ಬೋದು ಅವರ ತಂದೆಯವರು ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಅಲ್ಲಿಯಾರು ಇಬ್ರಾಹಿಂಥ ಇದ್ದರು ಪುತ್ತೂರು ಸರ್ಕಾರಿ ಆಸ್ಪತ್ರೆ ಆಗಿದ್ದರು ಅವರು ಮೊಮ್ಮದ ಯಾರಿಗೆ ತೊಂದರೆ ಮಾಡಲಿಲ್ಲ ಬಡವರಿಗೆ ಕೊಡ್ತೇನೆ ಈ ಜಾಗವನ್ನು ಅಂತ ಹೇಗೆ ಕೊಡೋದು ಸರ್ ಇವ ಅಲ್ಲಿ ಆರು ಸೆನ್ಸು ಆರು ಸೈಟುಗಳು ಪತ್ರಕರ್ತನೆ ಆರು ಸೈಟ್ಗಳು ಅಲ್ಲಿ ಸರಕಾರ ಆಗಿದೆ ಇವ ಹೇಗೆ ಕೊಡ್ತಾನೆ ಆರು ಸೈಟ್ಗಳು ಸರಕಾರ ಆಗಿದೆ ಅದಕ್ಕೆ ಸರಕಾರ ಕೊಡಲಿ ಸರಕಾರ ಯಾರಿಗದು ಕೊಡಲಿ ಮತ್ತು ಅಲ್ಲಿ ಎರಡು ಸೈಟ್ ಮಾಡಿದಾರಲ್ಲ ಕೆಬಿಜಿಯಲ್ಲಿ ಅಲ್ಲಿ ಮೂವತ್ತು ಸೆನ್ಸು ಜಾಗ ಸರಕಾರಕ್ಕೆ ಉದ್ದೇಶಕ್ಕೆ ಇಟ್ಟಿದ್ದಾರೆ ಅದರಲ್ಲಿ ಸೈಡಲ್ಲಿದ್ದ ಹತ್ತು ಸೆನ್ಸನ್ನು ಇವ ಇನ್ಫ್ಲೂಯೆನ್ಸ್ ಮಾಡಿ ಡಿ ವಿ ಸದಾನಂದ ಗೌಡ್ರ ಹತ್ರ ಮಾತಾಡಿ ಮಾಡಿಸಿದ್ದವು ಈಗ ಏನಾಗ್ತದೆ ಹಕ್ಕುಪತ್ರದ ಹಿಂಬದಿ ಒಂದು ಹಕ್ಕುಪತ್ರ ಒಬ್ಬನಿಗೆ ಕೊಟ್ಟರೆ ಅದರಲ್ಲಿ ಒಂದು ಕಂಡೀಷನ್ಸ್ ಇದೆ ಎರಡು ವರ್ಷದ ಒಳಗೆ ಮನೆ ಕಟ್ಟತಕ್ಕದ್ದು ಅಗತ್ಯ ಇದ್ದವ ಎರಡು ವರ್ಷದ ಒಳಗೆ ಮನೆ ಕಟ್ತಾನೆ ಅಗತ್ಯ ಇಲ್ಲದವ ಕಟ್ಟುವುದಿಲ್ಲ ಈಗ ಇವ ಹನ್ನೆರಡು ವರ್ಷ ಕಳೆದು ಮನೆ ಕಟ್ಟಲಿಕ್ಕೆ ಹೋರಾಡಿದ್ದಾನೆ ಜೈನಾಬಿಯ ಜಿ ಪಿ ತಗೊಂಡಿದ್ದಾನೆ ಮುನ್ಸಿಪಾಲ್ಟಿಗೆ ಅರ್ಜಿ ಕೊಡಲಿಲ್ಲ ಮನೆ ಕಟ್ಟಲಿಕ್ಕೆ ಬೇರೆಯವರು ಒಬ್ಬ ಮನೆಯಲ್ಲಿ ಆದರೆ ಕಟ್ಟೋದಿದ್ರೆ ಇವ ಆಗಲೇ ಫೋನ್ ಮಾಡ್ತಾನೆ ಮೊನ್ನೆ ಪರಲಕದಲ್ಲಿ ಒಂದು ಒಬ್ಬನ ಕಂಪೌಂಡಿಗೆ ಬೀಳುವಂಥ ಒಂದು ತೆಂಗಿನ ಮರವನ್ನು ಕಂಪ್ಲೇಂಟ್ ಮಾಡಿದಾಗ ಅವರು ತೆಗಿಲಿಕ್ಕೆ ಪ್ರಯತ್ನ ಬರ್ತಾರೆ ಅಂತ ಹೇಳುವಾಗ ಆಚೆ ಕಂಪೌಂಡ್ನವರ ಪರವಾಗಿ ನಿಂತ್ಕೊಂಡು ಡಿ ಸಿ ಗೆ ಸಿಗೆ ಕಂಪ್ಲೇಂಟ್ ಮಾಡಿ ಅದನ್ನು ತೆಗಿಬರಂತೆ ಮಾಡಿದೆ ಇದು ನ್ಯಾಯವಹಿ ಯಾಕೆ ಇದೆಲ್ಲ ಮಾಡಬೇಕು ಇವರು ಶಾಸಕರ ಜೊತೆ ಸೇರಿ ಪಕ್ಷದ ಜ ಪಕ್ಷ ಕಟ್ಟುವ ಕೆಲಸ ಮಾಡಲಿ ಪಕ್ಷ ಹತ್ತು ಜನರಿಗೆ ಉಪಹಾರ ಉಪಹಾರ ಮಾಡುವಂಥ ಕೆಲಸ ಮಾಡಿ ನಾನು ಮೊನ್ನೆ ಹೇಳಿದಲ್ಲ ಕೆದ್ಲಾಯಿರೋದು ನೋಡಿ ಅವರು ಸರಸ್ವತಿ ಬ್ಯಾಂಕಿಂದ ಲೋನ್ ಮಾಡಿದ್ದಾರೆ ಅವರು ಭಾಳ ಪುತ್ತೂರಿನೊಂದು ಕೆದಿಲಾಯ ಕುಟುಂಬದವರು ಒಳ್ಳೆ ಬ್ರಾಹ್ಮಣ ವರ್ಗಕ್ಕೆ ಸೇರಿದವರು ಅವರಿಗೆಲ್ಲ ಯಾವ ವರ್ಗಕ್ಕೂ ಸೇರಿದವರು ನಾವು ತೊಂದರೆ ಮಾಡಬಾರ್ದು ಒಬ್ಬ ದಟ್ಟ ದರಿದ್ರನಿಗೂ ನಾವು ತೊಂದರೆ ಮಾಡಬಾರ್ದು ಸಹಾಯ ಮಾಡಬೇಕು ಕಷ್ಟದಲ್ಲಿರುವವರಿಗೆ ಇದು ಕಂಪ್ಲೇಂಟ್ ಎಲ್ಲದಕ್ಕೂ ಕಂಪ್ಲೇಂಟ್ ಆ ಮುನ್ಸಿಪಾಲ್ಟಿಯಲ್ಲಿ ಒಬ್ಬ ಎಸ್ ಟಿ ವರ್ಗಕ್ಕೆ ಸೇರಿದ ಒಬ್ಬ ರಾಮಚಂದ್ರ ಒಬ್ಬ ಒಬ್ಬರು ಇವ್ರು ಇದ್ದಾರೆ ಆರೆ ಅವರು ಮೊನ್ನೆ ನನಗೆ ಹೇಳ್ತಾರೆ ಸ್ವಾಮಿ ಮುಲ್ಪ ಹಿಡ್ದು ಏನು ಪೋಪೆ ದಾನೆ ಎಂಥ ದಿನಾಲಂಪ್ಲೇಂಟ್ ಏನೋ ಬಿತ್ತು ಈಗ ಇವರು ಇದ್ದಾರಲ್ಲ ಯಾರು ಮಧು ಅವರು ಎಮ್ ಎಲ್ ಎ ಅವರು ಒಳ್ಳೆ ಒಳ್ಳೆಯ ಕೆಲಸ ಮಾಡ್ತಾರೆ ಅಂತೇಳಿ ಯಾರ ಯಾವ ಲೀಡರ್ಗಳು ಅವರಿಗೆ ತೊಂದರೆ ಮಾಡಲಿಲ್ಲ ಅವರೇ ಹೇಳ್ತಾ ಇದ್ದಾರೆ ನಾನು ಹೋಗ್ತೇನೆ ಅಂತೇಳಿ ನೋಡುವಾಗ ಅವರಿಗೆ ಚುನಾವಣೆ ನೀತಿ ರೀತಿಯಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಅವರು ಬನ್ನೆ ಮೊನ್ನೆ ಬಂದದ್ದು ಹಳ ಒಂದು ನಾಲ್ಕು ವರ್ಷ ಕಳೆದರೆ ಟ್ರಾನ್ಸ್ಫರ್ ಮಾಡ್ತಾರೆ ಅವರು ಹೇಳಿದರು ನನಗೆ ಇಲ್ಲಿ ಭಾಳ ಕಷ್ಟ ಆಗ್ತದೆ ಮರೇ ನಾನು ನಾವು ಹೋದರೂ ಕೂಡ ಅವರು ಈಗ ಕೆಲಸ ಮಾಡೋದಿಲ್ಲ ಹೆದರ್ತಾರೆ ನಾವು ಯಾರದಾದ್ರೂ ಒಂದು ಇಂಪ್ಲೇಸ್ ಮಾಡಿದರೆ ಅವರು ಹೆದರ್ತಾರೆ ಯಾಕೆ ನಾವು ಹೋದ ಕೂಡಲೇ ಅಲ್ಲಿ ಸಿ ಕ್ಯಾಮರಾದಲ್ಲಿ ನಮ್ಮ ಫೋಟೋ ಎಲ್ಲ ಬರ್ತದೆ ಮುನ್ಸಿಪಾಲ್ಟಿಗೆ ಹೊಕ್ಕುವಾಗ ಅಲ್ಲಿಂದಲೇ ಕಚೇರಿ ಒಳಗಡೆ ಇರ್ತಕ್ಕಂಥ ಕೆಲವು ವ್ಯಕ್ತಿಗಳು ಅವನಿಗೆ ಮಾಹಿತಿ ಕೊಡ್ತಾರೆ ಇವತ್ತು ಕಮಿಷನರ್ ಹತ್ರ ಯಾರು ಬಂದು ಮಾತಾಡಿದ್ದಾರೆ ಮೊನ್ನೆ ನಾನು ಮತ್ತೆ ಹೋಗಿದ್ದೆವು ನಾವು ಓದೋದಂತ ಹೇಳಿ ಯಾಕಂತ ಹೇಳಿದರೆ ಒಂದು ಈ ಮನೆ ಉಂಟಲ್ಲ ಅಲ್ಲಿ ಮನೆಗೆ ಒಂದು ಕಂಪ್ಲೇಂಟ್ ನಾವು ಕೊಡಲಿಕ್ಕೆ ಬಾಕಿ ಇತ್ತು ಅದು ಸರಕಾರಿ ಜಾಗದಲ್ಲಿದೆ ಈಗ ಆರು ಸೈಟಲ್ಲಿ ಇದೊಂದು ಸರಕಾರಿ ಜಾಗದಲ್ಲಿದೆ ಅದನ್ನು ತೆಗಿಬೇಕು ಅನ್ನೋ ಒಂದು ನಮಗೆ ಒಂದು ಕಂಪ್ಲೇಂಟ್ ಬೇಕು ಅಂತ ಹೇಳಿದ್ದಕ್ಕೆ ಅದು ಅವರಿಗೆ ಡಿ ಸಿಯಿಂದ ಬಂದಿದೆ ನಮ್ಮ ಅರ್ಜಿ ಒಂದು ಸ್ಪೆಷಲ್ ಬೇಕು ಅಂದರೆ ನಮ್ಮ ಅರ್ಜಿ ಕೊಟ್ಟಿದ್ದೇನೆ ಎ ಸಿಗೆ ಕೊಟ್ಟಿದ್ದೇನೆ ಡಿ ಸಿಗೆ ಕೊಟ್ಟಿದ್ದೇನೆ ಇವರಿಗೂ ಕೊಟ್ಟಿದ್ದೇನೆ ಎ ಸಿ ಅವರು ಈಗ ಸೋಮವಾರ ಭೇಟಿ ಮಾಡಲಿಕ್ಕಿದೆ ಏನಾಗಿದೆ ಅಂತ ನೋಡಬೇಕು ತಹಸೀಲ್ದಾರ್ ಹತ್ರ ಕೂಡ ಮಾತಾಡಿದ್ದೇವೆ ಆದ ಕಾರಣ ಅವರು ಇನ್ನು ಹಾಗೆ ಹೀಗೆ ಹೇಳುವುದಲ್ಲ ತಪ್ಪು ಮಾಡಿದನ್ನು ಒಪ್ಪಿಕೊಳ್ಬೇಕು ಇಲ್ಲದ್ರೆ ಅವರ ಮೇಲೆ ಕೇಸ್ ಈಗ ಇದಾದರೆ ಅದು ಇಲಾಖೆ ಮಾಡುವಂಥ ಕೆಲಸ ನಾವು ದಾಖಲೆಗಳನ್ನು ಕೊಡುವ ಕೆಲಸಗಳನ್ನು ಮಾಡಿದ್ದೇವೆ ಮತ್ತು ನಮಗೆ ಯಾರೂ ದುಡ್ಡು ಕೊಡಲಿಲ್ಲ ನಾವು ಸುಪಾರಿ ತಗೊಳ್ಳೋ ಅವಶ್ಯಕತೆಯು ನಮಗೆ ಇಲ್ಲ ನಾವು ಪೈಸ ತಗೊಂಡು ಪತ್ರಿಕೋಷ್ಠಿ ಮಾಡೋ ಗತಿಗಳು ನಮಗೆ ಬರಲಿಲ್ಲ ಅವ ಹೇಳ್ತಾನೆ ನಾನು ದೊಡ್ಡ ನೂರು ಎಕರೆ ಜಮೀನ್ದಾರ ನನಗೆ ಐದು ಸೆನ್ಸಿನ ಗತಿಗೇಡು ಬರಲಿಲ್ಲ ಅಂತ ಹೇಳಿ ಇಷ್ಟೆಲ್ಲ ದಾಖಲೆಗಳಿರುವಾಗ ಇವಾಗ ಗತಿಗಳು ಬರಲಿ ಸುಳ್ಳಲ್ಲ ನಾನು ಹೇಳಿದ್ದು ಸ್ವಾಮಿ ಈ ಭೂಮಂಡಲದಲ್ಲಿ ಸೂರ್ಯ ಚಂದ್ರ ಆಕಾಶದಲ್ಲಿ ಎಷ್ಟು ಸತ್ಯವೋ ಅಷ್ಟೇ ಸತ್ಯವನ್ನು ನಾನು ಹೇಳಿದ್ದೇನೆ ನಾನು ಸುಳ್ಳು ಹೇಳಿದರೆ ನನಗೆ ಶಿಕ್ಷೆ ಆಗಲಿ ನಾನು ಸುಳ್ಳು ಹೇಳಿದರೆ ನಾನು ಸುಳ್ಳು ಹೇಳಿದ್ದೇನೆ ಸಾಬೀತಾದರೆ ನಾನು ಕಾಂಗ್ರೆಸ್ ಪಕ್ಷದಿಂದ ರಾಜಕೀಯದಿಂದ ಸಾಮಾಜಿಕ ಕ್ಷೇತ್ರದಿಂದ ನಾನು ನಿವೃತ್ತಿ ಆಗ್ತೇನೆ ಅಪ್ಪ ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ ಜಿಯಲ್ ಆಚಾರ್ಯ ಜುವೆಲರ್ಸ್ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ